ಸರಿಯಾದಂತ ಮಾನದಂಡ ಅಲ್ಲ ಇದು. ಈ ಮಾನದಂಡ ಕಾರ್ಖಾನೆಗಳಿಗೆ ಯಾವ ರೀತಿ ಸರ್ಕಾರ ನಿಗದಿ ಮಾಡ್ತೀರಿ? ಇದು ರೈತರಿಗೆ ಇಷ್ಟು ಇಳುವರಿ ಬಂದ್ರೆ ಇಷ್ಟು ಲಾಭ ಆಗತ್ತೆ ಅಂತ ಹೇಳ್ತಕ್ಕಂತ ತಾವುಗಳು ಕಾರ್ಖಾನೆಗೆ ಒಂದು ಮಾನದಂಡ ಇರ್ಬೇಕಲ್ಲ. ಕಾರ್ಖಾನೆ ಇಳುವರಿ ಕಮ್ಮಿ ಆದ್ರೆ ತಾವೇನು ಸರ್ಕಾರ ಕ್ರಮ ಕೈಗೊಳ್ತೀರಿ? ಒಂದು ಪಾಯಿಂಟ್ ಮೈನಸ್ ಆದ್ರೆ ರೈತರಿಗೆ ನಷ್ಟ ಆಗುತ್ತೆ. ಮಾನ್ಯ ಸಚಿವರೇ, ಕಮಿಷನರೇ, ಸ್ವಲ್ಪ ಗಮನ. ಇಲ್ಲಿ ಇಳುವರಿ ಡೌನ್ ಆದ್ರೆ ರೈತನಿಗೆ ಲಾಸ್. ಇದು ಸರ್ಕಾರ ಕಾರ್ಖಾನೆ ಮೇಲೆ ಯಾವ ಮಾನದಂಡ ಇಟ್ಕೊಂತೀರಿ? ಇದು ಮಾನದಂಡವನ್ನ ಸರಿಯಾದ ರೀತಿಯಲ್ಲಿ ನಾವು ಪಾಲನೆ ಮಾಡಬೇಕು ಸರ್ಕಾರ. ಆ ಕಾರಣಕ್ಕೆ ಇದರಿಂದ ಆಗ್ತಕ್ಕಂಥ ನಷ್ಟವನ್ನ ರೈತರ ಮೇಲೆ ಈಗ ಆಗಬೇಕಾಗಿರೋದು S A P. S A P ಅನ್ನ ಕೇಳ್ತೇವೆ ನಾವು, ಸ್ಟೇಟ್ ಅಡ್ವೈಸರಿ ಪ್ರೈಸ್. ಎಲ್ಲಿ ರೈತರಿಗೆ ನಷ್ಟ ಆಗುತ್ತೋ ಅದನ್ನ ಭರ್ತಿ ಮಾಡಿ ಕೊಡ್ಲಿಕ್ಕೆ ಎಸ್ ಎ ಪಿ ಅನ್ನ ಸ್ಟೇಟ್ ಗವರ್ಮೆಂಟ್ ನೀವು ಪಾಲನೆ ಮಾಡಬೇಕು. ಈಗ ಉದಾಹರಣೆಗೆ ನೀವು ಸರ್ಕಾರ ಮಾನ್ಯ ಸಚಿವರು ಗಮನಕ್ಕೆ ತಾವು ಬೀದರ್ ಜಿಲ್ಲೆಯನ್ನ ಕೋಟ್ ಮಾಡಿ ಮಾನ್ಯ ಕಮಿಷನರು ಕೂಡ ಹೇಳ್ತಾ ಇದ್ರು. ಅಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ನಾಲ್ಕು ಇಳುವರಿ ಬರುತ್ತೆ. ನಾಲ್ಕು ಇಳುವರಿ ಬರ್ತಕ್ಕಂತ ಸಕ್ಕರೆ ಕಾರ್ಖಾನೆ ನಿಂತೋಗಿರೋದಕ್ಕೆ ಪರ್ಮಿಷನ್ ಕೊಡ್ತೀರಿ. ಅಲ್ಲಿ ಯಾವ ಮಾನದಂಡದ ಮೇಲೆ ರೈತರಿಗೆ ಕಬ್ಬಿನ ದರವನ್ನ ನಿಗದಿ ಮಾಡ್ತೀರಿ?
ನೀವ್ ಹೇಳಿದ್ರಿ ಅಲ್ಲಿ ರೈತರಿಗೆ ಬಾಕಿ ಇದೆ, ಬಾಕಿ ಕೊಟ್ಬಿಡ್ತೇವೆ ಅಂತ ಹೇಳಿ ಸಚಿವರು ಹೇಳಿದ್ರು. ನಾನು ಅಪೆಕ್ಸ್ ಬ್ಯಾಂಕ್ ಚೇರ್ಮನ್ ಜೊತೆಯಲ್ಲೂ ಮಾತಾಡಿದೆ. ಅಣ್ಣ ದಯವಿಟ್ಟು ಕೈ ಮುಗಿದು ಕೇಳ್ಕಂತೀನಿ, ನಾನೇನಾರ ಕೊಟ್ರೆ ನಾನು ಜೈಲಿಗೆ ಹೋಗ್ಬೇಕಾಗತ್ತೆ, ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನೀವು ಇದರಲ್ಲಿ ಹೇಳ್ತಾ ಇದ್ರಿ, ಆಶ್ವಾಸನೆ ಕೊಟ್ಟಿದ್ರಿ, ಸರ್ಕಾರ ನೀವೇನಾದ್ರು ವಿಶೇಷವಾದ ರಿಯಾಯಿತಿನಲ್ಲಿ ಅದಕ್ಕೆ ಅನುಕೂಲ.
ಹೋರಾಟವನ್ನು ಪ್ರಾರಂಭ ಮಾಡಿವಿ. ಅದ್ರ ಜೊತೆಗೇನೆ ಬಹಳಷ್ಟು ಸಭೆಗಳು ಬರೀ ಹನುಮಂತನಿಲ್ಲ, ಅದ್ರ ಜೊತೆಗೆ ಬಹಳಷ್ಟು ಸಭೆಗಳು, ಮೀಟಿಂಗು, ಪಾದಯಾತ್ರೆ. ಇವತ್ತು ಇಲ್ಲಿ ಸಭೆ ಪ್ರಾರಂಭ ಆಗೈತಿ. ಈ ರಾಜ್ಯ ಸಂದೇಶ ಇಡೀ ರಾಜ್ಯದ ಕಬ್ಬು ಬೆಳೆಗಾರರನ್ನ ಕನ್ಫ್ಯೂಸ್ ಮಾಡಿ ಅವರಿಗೆ ಬದುಕಿಗೆ ಒಂದು ಕೊಡ್ಲಿ ಹೊಡೆತನ ಹಾಕಿರ್ತಕ್ಕಂಥ ಇವತ್ತು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಈಗ ಅದರ ವಿರೋಧವಾಗಿ ನಮ್ಮ ಹೋರಾಟದ ಏನು ಗುರಿ, ಈ ವರ್ಷದ ಬೆಲೆ, ಈ ವರ್ಷದ ರೇಟು ಮೂರ್ ಸಾವಿರದ ಐದುನೂರು ರೂಪಾಯಿ ಕೊಡ್ಬೇಕಂತೇಳಿ ಏನು ಹೋರಾಟ ನಾವು ಪ್ರಾರಂಭ ಮಾಡಿ. ಆಮೇಲೆ ಇನ್ನೊಂದು ನಮ್ಮ ಅಧ್ಯಕ್ಷರಿಗೆ ಹೇಳುವುದಂದ್ರೆ, ನಿಮಗೆಲ್ಲ ಕೂಡಿದಂತ ಇಲ್ಲಿ ಸೇರಿದಂತ ಎಲ್ಲ ಕಬ್ಬು ಬೆಳೆಗಾರರಿಗೆ ಏನೀಗ ಹತ್ತು ಹದಿನೈದು ವರ್ಷದಿಂದ ಈ ನಾಡಿನ ಒಬ್ಬ ರೈತರ ಕಣ್ಮಣಿ, ರೈತರ ಉಸಿರು ಆಗಿರುವಂತ ರಮೇಶನ ಗಡದನವರ ಮೂಲ ಪ್ರೊಫೆಸರ್ ನಂಜುಸ್ವಾಮಿ, ನಮ್ಮ ಕೋಳಿ ಸರ್, ಆಮೇಲೆ ಇನ್ನೂ ಮುಖಂಡರೆಲ್ಲ ಸೇರಿ ಒಂದೇ ಗರಡಿಯೊಳಗೆ ಬೆಳೆದಂತ ಒಂದು ಒಂದು ಟೀಮ್ ಇದೆ. ಆಮೇಲೆ ಕಬ್ಬಿನ ಹೋರಾಟದ ಬಗ್ಗೆ ಬರ್ರಿ, ಪರವಾಗಿಲ್ಲ, ಇನ್ನೇನು ಅಡ್ಜಸ್ಟ್ ಮಾಡ್ತಾನೆ ಆಯ್ತು. ಅದ್ರ ಜೊತೆಗೆ ಇನ್ನೊಂದು ನಿಮಗೆ ಹೇಳೋದು ನಾನು ಮರ್ತೆ. ಈಗೇನ ಕಬ್ಬಿನ ದರ ಬೇಕು, ರೇಟ್ ಬೇಕು, ಬಾಕಿ ಕೊಡ್ಬೇಕು, ಕಾರ್ಖಾನೆಗಳ ಹೋರಾಟ ಮಾಡಾಕತ್ತೀವಿ. ಅದ್ರ ಜೊತೆಗೇನೆ ನಮ್ಮ ಶಿರೋಳ ಬೆಳಗಲಿ ಬಂದಾರಲ್ಲ, ಬೆಳಗಲಿ ಬಂದಾರ, ಬೆಳಗಲಿ ಇನ್ನೂ ಅನೇಕ ಹೆಣ್ಮಕ್ಳು ನಾವೆಲ್ಲ ಬರ್ತೀವಿ ನಿಮ್ ಜೊತೆ ಹೋರಾಟ ನಾವೆಲ್ಲ ಬರ್ತೀವಿ ಅಂತೇಳಿ. ಇವಾಗೇನು ಹೆಣ್ಮಕ್ಳಿಗೆಲ್ಲ ಒಂದು ಚಪ್ಪಾಳೆ.
ಒಂದು ವಾರ ಆತು, ರೈತರು ಎಲ್ಲ ಬೀದಿ ಮೇಲೆ ನಿಂತು ಹೋರಾಟ ಬೇಕೇ ಬೇಕು, ಹೋರಾಟ ಬೇಕೇ ಬೇಕು, ಕಬ್ಬಿನ ದರ ಬೇಕೇ ಬೇಕು ಅಂತೇಳಿ ಏನು ಕೂಗಾಟ ನಡೆದತಿ. ನಾವು ಒಂಚೂರು ನಿಮ್ ಜೊತೆ ಕೈ ಜೋಡಿಸ್ತೇವೆ ಎಲ್ಲ ಹೆಣ್ಮಕ್ಳು ಈ ಕಬ್ಬು ಬೆಳೆಗಾರರಿಗೆ ಬೆಂಬಲ ಕೊಡಕ್ ಬಂದಿರುವಂತ ಎಲ್ಲರಿಗೆ ಮತ್ತೊಮ್ಮೆ ಚಪ್ಪಾಳೆ. ಎಲ್ಲ ತಾಯಂದ್ರಿಗೆ ಧನ್ಯವಾದಗಳು ಹೇಳ್ತಾ, ಎಲ್ಲ ಕಬ್ಬು ಬೆಳೆಗಾರರೆ, ಕಬ್ಬಿನ ಬೆಲೆ, ಕಬ್ಬಿನ F R P S A P ಅಂತೇಳಿ ಏನು ಒಂದು ಪ್ರಾರಂಭ ಆಗ್ತದ ಇಲ್ಲಿ, ಆವಾಗ ಮೂಲ ಕಾರ್ಮಿಕರ್ತರು ಒಬ್ಬ ರಮೇಶ್ ಅವರ ಜೊತೆ ಕೋಡಿ ಸಳ್ಳ ಮಹಾರಾಷ್ಟ್ರದ ಇದೆಲ್ಲ ಒಂದು ಒಂದೇ ಟೀಮ್ ಇದು. ಒಂದೇ ಟೀಮ್ ಆದಾಗ ಮುಖಂಡತ್ವ ಒಂದಿಷ್ಟು ನಮ್ಮ ಗಡದನವರ ತೀರ್ಕೊಂಡ್ಮೇಲೆ ಮತ್ತು ಒಂದು ಮೂರ್ನಾಲ್ಕು ವರ್ಷ ನಾವು ಹೋರಾಟ ಮಾಡಿ ರೇಟ್ ತಗೊಂಡಂತ ಉದಾಹರಣೆ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಾಗ ಆಯ್ತು. ಆಮೇಲೆ ಅಲ್ಲಿಂದ ಇಲ್ಲಿವರೆಗೆ ಬಂದು ಈಗೇನು ಕಾಂಗ್ರೆಸ್ ಸರ್ಕಾರ ಎಕ್ಸ್ ಸ್ಪೀಡ್ ಇದ್ದಿದ್ದನ್ನ ಎಕ್ಸ್ ಗೇಟ್ ಮಾಡಿಲ್ಲ. ಆಗೆಲ್ಲ ಮೂಲೆಲ್ಲ ಈ ನಮ್ಮ ರಾಜ್ಯಾಧ್ಯಕ್ಷರು ಇದ್ರಾಗಲ್ಲ, ಅದನ್ನ ಭಾರಿ ಅನಾಹುತ ಮಾಡಿದಂತವ್ರು ಸಿದ್ದರಾಮಯ್ಯ, ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ. ಇವರೆಲ್ಲ ಹೇಳಿದ್ರು ಅದಕ್ಕೆ ನೀವು ಬಹಳ ಅಪಾಯಕಾರಿ ಮಾಡಿದ್ರಿ, ಅದನ್ನ ಎಕ್ಸ್ ಎಕ್ಸ್ ಸ್ಪೀಡ್ ಅದನ್ನ ಎಕ್ಸ್ ಗೇಟ್ ಮಾಡಿದ್ರಿ, ವಾಪಸ್ ತೆಗಿಬೇಕಂತೂ ಕೂಡ ಬಹಳ ಮೂರ್ನಾಲ್ಕು ಸಲ ಮೀಟಿಂಗ್ ಆಗಿ ಆಯ್ತು, ವಾಪಸ್ ತಗೋತೀರಿ ವಾಪಸ್ ತಗೋತೀರಿ ಅಂತೇಳಿ ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಇಸ್ವಿಯಲ್ಲಿ ಬಹಳ ಹೋರಾಟ ಆಯ್ತು. ಆಯ್ತು ವಾಪಸ್ ತೆಗಿತೀನಿ ವಾಪಸ್ ತೆಗಿತೀನಿ ಅಂತೇಳಿ ಅದು ಈಗ ನಿಮಗೆ ಒಂದು ಟನ್ ಕಬ್ಬಿಗೆ ಬಿಡ್ತಾರೆ. ಅದು ರೈತರಿಗೆ ಬಹಳ ಹೊಡೆತು ಬಿದ್ದುಬಿಟ್ಟು ಅದು. ಆಮೇಲೆ ಎಸ್ ಎ ಪಿ ಕಮಿಟಿ ಐತಲ್ಲ, ಕಮಿಟಿಯನ್ನ ಕೊಲೆ ಮಾಡಿಬಿಟ್ಟು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಅವತ್ತು ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಸಾಲಿನಾಗ ಆಗುದಿಲ್ಲ ಅನಾಹುತ. ಆವತ್ತಿನಿಂದ ಇವತ್ತುವರೆಗೆ ಕಬ್ಬು ಬೆಳೆಗಾರರನ್ನ ಬಹಳಷ್ಟು ಹಿಂಸೆಯಾಗಿ ಕಮ್ಮಿ ರೇಟ್ ಕೊಡ್ತಕ್ಕಂಥದ್ದು, ಆರು ತಿಂಗಳು ಮೂರು ತಿಂಗಳಿಗೆ ಕೊಡೋದು, ಅವ್ರ ಇಚ್ಛಾ ಬಂದಾಗ ರೇಟ್ ಕೊಡೋದು, ಅದರಲ್ಲಿ ಅರ್ಧ ಅರ್ಧ ಮಾಡಿ ಕೊಡುವಂಥದ್ದು ಈ ನಾಡಿನೊಳಗೆ ನಡೆದೈತಿ. ಆ ದೃಷ್ಟಿಯಿಂದ ಏನು ನಮ್ಮ ರಾಜ್ಯಾಧ್ಯಕ್ಷರ ಮೊದಲ ಒಂದು ಹೋರಾಟದ ನೆಲೆಗಟ್ಟಿತ್ತು, ಯಾವತ್ತೂ ಕೂಡ ಅದೇ ನೆಲೆಗಟ್ಟು, ಅದೇ ನಿಯಮ, ಅದೇ ಶಿಸ್ತಿನೊಳಗಡೆ ನಾವೆಲ್ಲ ಹೋರಾಟ ಮಾಡ್ತಾ ಇಲ್ಲಿವರೆಗೆ ಬಂದಿವಿ. ಈ ವರ್ಷದ ರೇಟ ಬಾಕಿಗಳೇನು ನೂರ ಹದಿನಾಲ್ಕು, ಅರವತ್ತೆರಡು, ನೂರ ಎಪ್ಪತ್ತೈದು ಏನು ಮೂರು ಬಾಕಿ ಇದ್ದು ಆ ಬಾಕಿಗಳ ವಸೂಲಾತಿ ಕಾರ್ಯಕ್ರಮ ಮಾಡಿವಿ. ಇನ್ನೊಂದಿಷ್ಟು ಲೆಕ್ಕಾಚಾರ ಕೊಡಬೇಕಾಗೈತಿ, ಈಗ ಬರ್ತಾರ. ಇಷ್ಟು ವಿಚಾರ ಆಗೈತಿ. ಆದ್ರೆ ಈಗ ಸರ್ಕಾರ ಮಾಡ್ತಾ ಮಾಡಿರ್ತಕ್ಕಂಥ ಈ ವರ್ಷದ್ದೇನು ಕಾಯ್ದೆ ಮಾಡಲ್ಲ, ಅದಂತೂ ಭಾರಿ ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ನಿಯಮ. ಅದು ಅಧ್ಯಕ್ಷರಿಗೆಲ್ಲ ವಿಷಯನ ನಾವು ತಿಳಿಸಿವಿ. ಮತ್ತು ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಏನು ಮೋಸ ಆಗಿತ್ತು, ಈ ವರ್ಷ ಕೂಡ ಅಂತ ಅನಾಹುತ ಮಾಡೈತೆ ಅನ್ನೋದನ್ನ ಅಧ್ಯಕ್ಷರಿಗೆಲ್ಲ ಮನದಟ್ಟು ಮಾಡಿಕೊಟ್ಟಿವಿ. ಆ ವಿಷಯವಾಗಿ ಆ ಈಗ ನಮ್ಮ ರಾಜ್ಯಾಧ್ಯಕ್ಷರು ಆ ವಿಷಯದ ಕುರಿತು ಮಾತಾಡ್ತಾರೆ. ಎಲ್ಲರೂ ಶಾಂತ ರೀತಿಯಿಂದ ಸಮಾಧಾನ.